ನಮಸ್ಕಾರ ಸ್ನೇಹಿತರೆ, ವಿಜಯಪುರ ಫುಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ನೋಡ್ರಿ, ನಾಗರ ಪಂಚಮಿಗೋಸ್ಕರ ಜೋಳದಿಂದ ಮಾಡಿರುವಂತಹ ಎಳ್ಳನ್ನು ಹೆಂಗೆ ಮಾಡೋದಂತೇಳಿ ಅಗದಿ ಸರಳ ವಿಧಾನ ಒಳಗೆ ಪಟ ಪಟ ಆಗುವಂತಹ ರೆಸಿಪಿ ಇದು. ಸೊ ನಾವು ಹೆಂಗೆ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ಬಿಜಾಪುರದ ರೆಸಿಪಿ ನೋಡೋಕೆ ಇಷ್ಟಪಡ್ತಿದ್ರಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡಿರಿ, ಮನೆಯಲ್ಲಿಯೇ ಇರುವಂತಹ ಜೋಳದಿಂದ ನಾವು ಎಳ್ಳನ್ನು ಹೆಂಗೆ ರೆಡಿ ಮಾಡೀವಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಥವಾ ಮಾರ್ಕೆಟ್ ಒಳಗೆ ಎಳ್ಳು ಮಾಡೋ ಸಲುವಾಗಿ ಸಣ್ಣನು ಬಿಳಿ ಜೋಳ ಅಂತೂ ಸಿಗ್ತಾವೆ, ನೀವು ಅದನ್ನು ಉಪಯೋಗಿಸ್ಬೋದು. ಅಥವಾ ಅದು ಇರಲಿಲ್ಲ ಅಂತಂದ್ರೆ ಮನೆ ಒಳಗನ ಇರುವಂತಹ ಎಳ್ಳನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲೇ ಒಂದು ಬೋಗಣಿ ಒಳಗೆ ನೀರು ಕುದಿಯಾಕಿಟ್ಟಿದ್ದೆ. ಕಟ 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 ಕುದಿಯುವಂಥ ನೀರು ಒಳಗೆ ನಾವೇನು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಜೋಳನ ಬರೋಬ್ಬರಿ ಒಂದು ನಿಮಿಷದಷ್ಟು ಕುದಿಸಿ ತಕ್ಕೊಂಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ಜೋಳ ಪಳ್ಳಾಗ್ತಾವ, ಎಳ್ಳು ಚಂದಾಗೆ ಬರ್ತಾವ ಅಂಥೇಳಿ ಈ ರೀತಿ ಮಾಡೋದಿರ್ತೈತಿ. ಸೊ ನೋಡಿರಿ, ಒಂದು ನಿಮಿಷ ಬರೋಬ್ಬರಿ, ಜಾಸ್ತಿ ಏನಿಲ್ಲ, ಒಂದು ಒಂದೂವರೆ ನಿಮಿಷ ಅಷ್ಟನ್ನು ನೀವು ಇದನ್ನು ಕುದಿಸಿ ಎಲ್ಲ ನೀರು ಜಾನಿಶ್ ತಕ್ಕೋಬೇಕು. ನೀರು ಜಾನಿಸ್ ತಕ್ಕೊಳ್ಳೋದ್ರಿಂದ ಒಂದು ಚೂರು ಪಾರು ಏನಾದರೂ ಕಸರು ಉಳ್ದಿತ್ತಂದ್ರೆ ಎಲ್ಲ ನೀಟಾಗಿ ಕಸರು ಬಂದುಬಿಡ್ತೈತಿ. ಆಮೇಲೆ ಅಷ್ಟು ಜೋಳನ ನಾವು ಹಿಟ್ಟು ಚಾಣ್ಸೋ ಚಾಣ್ಗಿ ಒಳಗೆ ಹಾಕಿ ತಕ್ಕೊಂಡಿನಿ, ಯಾಕಂದ್ರೆ ಎಲ್ಲ ಅದ್ರೊಳಗೆ ನೀರು ಬಸದು ಕೆಳಗೆ ಹೋಗ್ಬಿಡ್ತೈತಿ. ನೋಡಿರಿ, ಒಂದೂವರೆ ನಿಮಿಷ ಜೋಳನ ಬಿಸಿ ಮಾಡಿ ಇಟ್ಕೊಂಡಿವಿ. ಈಗ ಅದನ್ನು ನಾವು ಎಳ್ಳನ್ನು ಹೆಂಗೆ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನೋಡಿರಿ, ಒಂದು ದೊಡ್ಡ ಬೋಗಾಣಿ ಇಟ್ಕೊಂಡಿವಿ, ಅದು ಫುಲ್ ದಪ್ಪ ತಳದೈತಿ. ಆಮೇಲೆ ಫುಲ್ ಹೈ ಫ್ಲೇಮ್ ಒಳಗನ ಬೋಗಣಿ ಕಾಯಕಿಟ್ಟಿನಿ. ಬೋಗಣಿ ಫುಲ್ ಕಾದ್ಮೇಲೆ ನಾವೇನು ತೊಳೆದಿಟ್ಕೊಂಡಿರ್ತೀವಲ್ಲ ಆ ಜೋಳನ ಹಾಕಿ ಅದ್ರ ಮೇಲೆ ಒಂದು ದಪ್ಪಂದು ಟವೆಲ್ ಹಾಕಿ ಒಂದು ಕಡಚ್ಗಿದಿಂದ ಕಂಟಿನ್ಯೂಸ್ ಆಗಿ ಹಿಂಗೆ ತಿರುವುದ್ರಿಂದ ಏನಾಗ್ತೈತಿ, ಪಟ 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 ಎಳ್ಳ ಚಟಪಟ ಚಟಪಟ ಅಂತ ಸಿಡಿತಾವ. ನೋಡ್ರಿ, ಪಟ ಪಟ ಮಾಡುವಂತಹ ಎಳ್ಳ ಈ ರೀತಿ ಸರಳ ರೀತಿಯಿಂದ ಅಗದಿ ಬರೋಬ್ಬರಿ ವಿಧಾನ ಒಳಗನ ನಾವು ಮಾಡ್ಕೋಬೋದು ಸ್ನೇಹಿತರೆ. ಸೊ ನೋಡ್ರಿ, ಟಾವೆಲ್ ನಾವು ಹಾಕಲಿಲ್ಲ ಅಂತಂದ್ರೆ ಮನೆಯೆಲ್ಲ ಎಳ್ಳು ಸಿಡಿದು ಬಿಡ್ತಾವೆ, ಆಮೇಲೆ ಅದು ಕ್ಲೀನ್ ಮಾಡ್ಕೊತ ಕೂಡ್ಬೇಕಾಗ್ತೈತಿ. ಅದ್ರ ಸಲುವಾಗಿನ ಒಂದು ದಪ್ಪನ ಟಾವೆಲ್ ಹಾಕಿ ನಾವು ಈ ರೀತಿ ಮಾಡಿದ್ವಿ ಅಂದ್ರೆ ನೋಡ್ರಿ ಎಳ್ಳು ನಿಮಗೆ ಹೆಂಗೆ ಸಿಡಿಯಾತಾವ ಕಾಣತಿರ್ಬೇಕು. ಸೊ ನೋಡ್ರಿ, ಇಷ್ಟು ಚಂದ ಪಟ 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 ನಮ್ಮ ಎಳ್ಳು ರೆಡಿ ಆಗಿಬಿಡ್ತಾವಲ್ಲ. ನಾವು ಕಂಪಲ್ಸರಿ ನಾಗರ ಪಂಚಮಿಗೆ ನಾಗಪ್ಪಗೆ ನೈವೇದ್ಯಕ್ಕೆ ಅಂತ ಹೇಳಿ ಎಳ್ಳನ್ನು ಮೀಸಲ ರೀತಿಯಿಂದ ಮಾಡ್ತೀವಿ. ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಪೂಜೆ ಆದ ತಕ್ಷಣ ಮಾಡುವಂಥ ಫಸ್ಟ್ ಕೆಲಸನ ಎಳ್ಳು ಮಾಡ್ತೀವಿ. ಸೊ ಸ್ನೇಹಿತರೆ ನೋಡಿರಿ, ನಮ್ಮ ಬಿಳಿ ಎಳ್ಳುಗಳು ಜಲ್ದಿನ ರೆಡಿ ಆಗಿಬಿಟ್ಟಾವ. ಸೊ ನಿಮಗೆ ಎಳ್ಳು ಮಾಡೋಕೆ ಬರ್ತಿರ್ಲಿಲ್ಲ ಅಂತಂದರೆ ನೀವು ಪ್ರಯತ್ನ ಮಾಡಿ ನೋಡಿರಿ, ಅಥವಾ ಬರ್ತಿತ್ತಂದ್ರೆ ಹೆಂಗೆ ಮಾಡ್ತೀರಿ ಅಂತೇಳಿ ನನ್ನ ಜೊತೆಗೆ ಶೇರ್ ಮಾಡಿರಿ. ಎಲ್ಲ ಎಳ್ಳು ತಗೊಂಡಿರ್ತೀವಿ, ತಳದಾಗ ಒಂದು ಸ್ವಲ್ಪ ದಪ್ಪ ಜೋಳ ಇದ್ದು ಅಂದರೆ ಈ ರೀತಿ ಕಸರು ಉಳ್ದಿರ್ತೈತಿ. ಕಸರ್ನು ಅಲ್ಲ, ಇದನ್ನು ಇದನ್ನು ಹೆಂಗೆ ಉಪಯೋಗಿಸ್ಕೋಬೇಕಪ್ಪ ಅಂತಂದ್ರೆ ಇದನ್ನು ಮಿಕ್ಸರ್ ಮಾಡಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಹಾಲು ಬೆಲ್ಲ ಹಾಕಿ ತಂಬಿಟ್ಟು ಅಂತ ಹೇಳಿ ಮಾಡ್ತಾರೆ, ಅದನ್ನು ನೀವು ಮಾಡ್ಕೋಬೋದು. ಸೊ ನೋಡಿರಿ ಸ್ನೇಹಿತರೆ, ನಮ್ಮ ಜೋಳದಿಂದ ಮಾಡಿರುವಂತಹ ಎಳ್ಳು, ಎಳ್ಳಿನ ತಂಬಿಟ್ಟು ಎರಡೂ ರೆಡಿ ಆಗೈತಿ. ಸೊ.